ಸುದ್ದಿಪ್ರಸಾರ ವೀಕ್ಷಕರಿಗೆ ಸ್ವಾಗತ. ಈಗಿನ ಸಂದರ್ಭದಲ್ಲಿ ಜಾತಿಗಣತಿ ತುಂಬಾ ಅವಶ್ಯಕವಾಗಿ ಬೇಕು: ಚಿತ್ರನಟ ಚೇತನ್. ಪಾಂಡವಪುರ ತಾಲೂಕಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆ ಅಂಗವಾಗಿ Doctor B R Ambedkar Memorial Education Association ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಅಂಬೇಡ್ಕರ್ ಹಬ್ಬ ಕಾರ್ಯಕ್ರಮವನ್ನು ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯ ಮೂಲಕ ವೇದಿಕೆಗೆ ಬಂದು ಪೌರಕಾರ್ಮಿಕರ ಮಕ್ಕಳಿಂದ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಲಾಯಿತು. ಸಾಮಾಜಿಕ ಹೋರಾಟಗಾರ ಚಿತ್ರನಟ ಚೇತನ್ ಅಹಿಂಸಾ ಮಾತನಾಡಿ, ದಲಿತರಿಗೆ ಮತ್ತು ಸಮಾನವತವಾದಿಗಳಿಗೆ ಇರುವ ಶತ್ರು ಯಾವುದೇ ವ್ಯಕ್ತಿಯಲ್ಲ, ಭಾಷಿಕರಲ್ಲ, ಪಕ್ಷದವರಲ್ಲ, ಜಾತಿಯವರಲ್ಲ. ದಲಿತರಿಗೆ ಇರುವ ಏಕೈಕ ಶತ್ರು ಅಸಮಾನತೆಯ ವ್ಯವಸ್ಥೆ. ನಾವು ವೈಚಾರಿಕತೆಯ ಮುಖಾಂತರ ಅನ್ಯಾಯದ ವಿರುದ್ಧ ಸಮ ಸಮಾಜದ ಬಗ್ಗೆ ಕೆಲಸ ಮಾಡುತ್ತಾ ಬರಬೇಕು. ಏಪ್ರಿಲ್ ತಿಂಗಳು ದಲಿತರಿಗೆ ಬಹಳ ವಿಶೇಷವಾದ ತಿಂಗಳು. ಯಾಕೆಂದರೆ ಬಾಬಾ ಸಾಹೇಬರು ಹುಟ್ಟಿದ್ದು, ಅವರ ಗುರು ಜ್ಯೋತಿ ಬಾ ಫುಲೆ ಹುಟ್ಟಿದ್ದು ಏಪ್ರಿಲ್ ತಿಂಗಳಲ್ಲೇ. ಹಾಗಾಗಿ ಕಳೆದ 10 ವರ್ಷಗಳಿಂದ ಏಪ್ರಿಲ್ ತಿಂಗಳನ್ನು ದಲಿತದ ಇತಿಹಾಸದ ತಿಂಗಳು ಎಂದು ಕರೆಯುತ್ತಾರೆ ಎಂದರು. ಪ್ರಸ್ತುತ ದಿನಗಳಲ್ಲಿ ಸತ್ಯವಾದ ಶಿಕ್ಷಣ ದೊರಕುತ್ತಿಲ್ಲ. ಬದಲಾಗಿ ಒಂದೊಂದು ಪಕ್ಷಕ್ಕೆ ಏನೇನು ಬೇಕೋ ಅದನ್ನು ನೀಡುತ್ತಿದ್ದಾರೆ. ನಿಜವಾದ ಶಿಕ್ಷಣ ಯಾವುದು ಎಂದರೆ ಚಳವಳಿಯ ಶಿಕ್ಷಣ, ಹೋರಾಟದ ಶಿಕ್ಷಣ. ಯುವಕರು ಚಳವಳಿ ರೂಪಿಸಿ ಹೋರಾಟದಲ್ಲಿ ಭಾಗವಹಿಸುವುದು ಬಹಳ ಮುಖ್ಯ ಎಂದರು. ಇದೇ ಸಂದರ್ಭದಲ್ಲಿ ಡಾ. ಬಿಆರ್ ಅಂಬೇಡ್ಕರ್ ಮೆಮೋರಿಯಲ್ ಎಜುಕೇಷನ್ ಅಸೋಸಿಯೇಷನ್ನ ಸಂಸ್ಥಾಪಕರಾದ ಎಸ್ ವೆಂಕಟಯ್ಯನವರನ್ನು ಸನ್ಮಾನಿಸಲಾಯಿತು. ಪ್ರಾಧ್ಯಾಪಕರಾದ ಡಾಕ್ಟರ್ ಡಿ ಉಮೇಶ್ ಹಾಗೂ ಡಾಕ್ಟರ್ ಎಚ್ ಕೆ ಕಲಾವತಿ ಪ್ರಧಾನ ಭಾಷಣ ಮಾಡಿದರು. ಅಂದಾನಯ್ಯ, ಕಣಿವೆ ರಾಮು, ವಿಎಸ್ಎಸ್ ನಿರ್ದೇಶಕರಾದ ಬೊಮ್ಮರಾಜು, ಚಿಕ್ಕಾಡೆ ಜಗದೀಶ್, ತಾಲೂಕಿನ ಹಿರಿಯ ದಲಿತ ಮುಖಂಡರು, ನಿರ್ದೇಶಕರು ಪಾಲ್ಗೊಂಡಿದ್ದರು.
ನಾನು ಹೆಮ್ಮೆಯಿಂದ ಹೇಳ್ತೀನಿ. ಸೊ ಅದನ್ನ ಬಾಬಾ ಸಾಹೇಬ್ರಿಂದ ನಾವು ಕಲಿಬೇಕು. ಆ ಆರ್ಟ್ಸ್ ಅನ್ನು ಓದೋದು ಬಹಳ ಮುಖ್ಯ. ಸ್ನೇಹಿತರೆ, ನಮಗೆ ಇವತ್ತು ಹೇಗೆ ಬಾಬಾ ಸಾಹೇಬ್ರನ್ನ ಪಾಂಡವಪುರ ಮತ್ತೆ ಕರ್ನಾಟಕ ಕಾರ್ಯರೂಪಕ್ಕೆ ತರಬೇಕು ಅಂದ್ರೆ ಹೇಗೆ ಬಾಬಾ ಸಾಹೇಬ್ 20ನೇ ಶತಮಾನದಲ್ಲಿ 2,500 ವರ್ಷದ ಹಿಂದೆ ಬುದ್ಧನ 20ನೇ ಶತಮಾನಕ್ಕೆ ಆಧುನೀಕರಿಸ್ತಾರೋ, ನಾವು ಕೂಡ 20ನೇ ಶತಮಾನದ ಬಾಬಾ ಸಾಹೇಬ್ನ 21ನೇ ಶತಮಾನಕ್ಕೆ ಆಧುನೀಕರಿಸ್ಬೇಕಂದ್ರೆ ಹೇಗೆ? ಅವ್ರನ್ನ ಪೂಜೆ ಮಾಡೋದ್ರಿಂದ ಅಲ್ಲ. ಅವರೇ ಹೇಳ್ತಾರೆ, ನನ್ನ ಪೂಜಿಸ್ಬೇಡಿ, ನನ್ನ ಓದಿ ಅಂತ. ಅವರಿಂದ ಸ್ಟ್ಯಾಚು ಕಟ್ಟೋದ್ರಿಂದ ಏನಾಗಲ್ಲ, ಜನ ಬದುಕಕ್ಕೆ ಏನು ಉಪಯೋಗ ಇಲ್ಲ. ಅವರ ನಾವ್ ಹೆಂಗೆ ಅವರಿಂದ ಹೊಗಳೋದಂದ್ರೆ ಅದು ಸೀಮಿತ ಆಗತ್ತೆ. ಅವರನ್ನ ಓದ್ಕೋಬೇಕು, ಅವ್ರನ್ನ ತಿಳ್ಕೋಬೇಕು, ಅವ್ರನ್ನ ಅಧ್ಯಯನ ಮಾಡಬೇಕು. ಅವ್ರು ಹೇಗೆ ಪ್ರಪಂಚ ನೋಡ್ತಾ ಇದ್ರು ಆ ರೀತಿ ನಾವು ನೋಡೋದಕ್ಕೂ ಕೂಡ ಕಲಿಬೇಕು. ಬಾಬಾ ಸಾಹೇಬ್ ಹೇಳ್ತಾರೆ, ಹೇಗೆ ಒಂದು ನಾವೆಲ್ಲರೂ ನದಿನಲ್ಲಿ ಮಣ್ಣಾಗೋ ಕೊಚ್ಕೊಂಡೋಗೋ ಮಣ್ಣಾಗಬಾರ್ದು, ನಾವು ಆ ನದಿಯ ದಿಕ್ಕು ಬದಲಾಯಿಸುವ ಬಂಡೆಗಳಾಗಬೇಕು. ಸೊ ಆ ವಿಚಾರಗಳು ಅವ್ರು ಏನು ಒಂದು, ನಾನು ಯಾವತ್ತು ಬಾಬಾ ಸಾಹೇಬ್ನ ಬರೀ ಸಂವಿಧಾನ ಶಿಲ್ಪಿ ಅಂತ ಸೀಮಿತ ಮಾಡೋನಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ರು ಒಂದು ಸಂವಿಧಾನ ಬರೆಯೋರಲ್ಲ, 100 ದೇಶಕ್ಕೆ ಸಂವಿಧಾನ ಬರೆಯೋ ಸಾಮರ್ಥ್ಯ ಇರೋ ಮನುಷ್ಯ. ಸೊ ನಾನು ಅದಕ್ಕೆ ಬಾಬಾ ಸಾಹೇಬ್ರನ್ನ 22 ಪ್ರತಿಜ್ಞೆಗಳು ನನಗೆ ಬಹಳ ಗೌರವ ಇದೆ. 22 ಸಂಪುಟಗಳು, ಅದನ್ನ ನಾವು ಅರ್ಥೈಸ್ಕೋಬೇಕು, ಓದ್ಕೋಬೇಕು, ತಿಳ್ಕೋಬೇಕು, ಅವರ ಕಾಗದಗಳು, ಅವರ ಭಾಷಣಗಳು. ಮತ್ತೆ ಬಾಬಾ ಸಾಹೇಬ್ರ ಜಯಂತಿ ದಿನ ನನ್ನ ಅವ್ರ ಕಾಲದಲ್ಲಿ ಹೇಗೆ ನೋಡ್ತಾ ಇದ್ರು ಅಂತ ನನಗೆ ಬಹಳ ಕುತೂಹಲ ಇತ್ತು. ಬಾಬಾ ಸಾಹೇಬ್ರು ಅವರು ಅವ್ರ ಜೀವಮಾನದಲ್ಲಿ ಅವ್ರು ನಿಜವಾಗ್ಲೂ ಏಪ್ರಿಲ್ 14ನೇ ತಾರೀಕು ಹುಟ್ಟಿದ್ರು ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ. ಮತ್ತೆ ಅವ್ರು ಯಾವತ್ತೂ ಅವ್ರ ಹುಟ್ಟುಹಬ್ಬ ಆಚರಿಸೋದು ಅಷ್ಟೊಂದು ಇಷ್ಟನೂ ಪಡ್ತಾ ಇರ್ಲಿಲ್ಲ. ಯಾಕಂದ್ರೆ ಅವ್ರಿಗೆ ವ್ಯಕ್ತಿ ಆರಾಧನೆ ಯಾವತ್ತೂ ಇಷ್ಟಪಟ್ಟಿರ್ಲಿಲ್ಲ. ಅವರೇ ಹೇಳ್ತಾರಲ್ಲ, ಹೇಗೆ ವ್ಯಕ್ತಿ ಆರಾಧನೆಯಿಂದ ಎಷ್ಟು ಸಮಸ್ಯೆ ಆಗತ್ತೆ ಒಂದು ಉತ್ತಮ ಪ್ರಜಾಪ್ರಭುತ್ವಕ್ಕೆ. ಸೊ ನಾವು ಬಾಬಾ ಸಾಹೇಬ್ನ ಇಂಟರ್ಪ್ರಿಟ್ ಮಾಡಿ ಅವರ ವಿಚಾರಗಳನ್ನ ಅರ್ಥ ಮಾಡ್ಕೊ, ಅವರ ವಿಚಾರಗಳು ಏನು? ನನ್ನ ಪ್ರಕಾರ ಮೂರು ಮುಖ್ಯವಾದ ವಿಚಾರಗಳು: ಸಮಾನತೆ, ನ್ಯಾಯ, ವೈಜ್ಞಾನಿಕತೆ. ಸಮಾನತೆ, ನ್ಯಾಯ, ವೈಜ್ಞಾನಿಕತೆ. ಸಮಾನತೆ ಅಂದ್ರೆ ಏನು? ನಾವೆಲ್ಲರೂ ಬೇರೆ ಬೇರೆ ಜಾತಿಗಳಲ್ಲಿ ಹುಟ್ಟಿದೀವಿ, ನಮ್ಮ ಆಯ್ಕೆ ಅಲ್ಲ. ಬೇರೆ ಬೇರೆ ಊರುಗಳಲ್ಲಿ ಹುಟ್ಟಿದೀವಿ, ನಮ್ಮ ಆಯ್ಕೆ ಅಲ್ಲ. ಬೇರೆ ಬೇರೆ ಲಿಂಗಗಳಿಗೆ, ಬೇರೆ ಬೇರೆ ಧರ್ಮಗಳು ಹುಟ್ಟಿರ್ಬೋದು, ನಮ್ಮ ಆಯ್ಕೆ ಅಲ್ಲ. ಆದ್ರೆ ಹುಟ್ಟಿದ ಮೇಲೆ ಏನ್ ಮಾಡ್ತೀವಿ ಅದು ನಮ್ಮ ಆಯ್ಕೆ, ಅದು ನಮ್ಮತನ. ಹುಟ್ಟಿದ ಮೇಲೆ ನಾವೊಂದು ಸಮ ಸಮಾಜಕ್ಕೋಸ್ಕರ ಶ್ರಮಿಸ್ತೀವಿ ಅಂದಾಗ ನಾವು ಸಮಾನತಾವಾದಿಗಳಾಗ್ತೀವಿ. ಆ ಸಮಾನತಾ ವಾದನೇ ನಮ್ಮ ಸಂವಿಧಾನ ಪೀಠಿಕೆಯಲ್ಲಿದೆ. ಸಮಾನತೆ ಅನ್ನೋದು ನಮ್ಮ ಸಂವಿಧಾನ ಪೀಠಿಕೆಯಲ್ಲಿದೆ. ಸ್ನೇಹಿತರೆ, ಇವತ್ತಿನ ದಿನ 3000 ಪಕ್ಷಗಳು ಎಲೆಕ್ಷನ್ ಕಮಿಷನ್ ರಿಜಿಸ್ಟರ್ ಆಗಿದೆ. ಎಷ್ಟೋ ಪಕ್ಷಗಳು ಹೇಳ್ತಾರೆ, ಒಂದು ಜೇಬಿಂದ ಸಂವಿಧಾನ ತೆಗಿತಾರೆ, ಕೆಲವರು ಸಂವಿಧಾನ ಜಾಥಾ ಮಾಡ್ತಾರೆ, ಶರ್ಟ್ ಹಾಕೊಂತಾರೆ, ಬ್ಯಾಗ್ ಹಾಕೊಂತಾರೆ, ಬಹಳ ಬೇರೆ ಬೇರೆ ತರ ಸಿಂಬಾಲಿಕ್ ಆಗಿ ಅವ್ರ ರೀತಿಯ ಸಂವಿಧಾನ, ನಾವು ಸಂವಿಧಾನ ಎತ್ತಿ ಹಿಡಿತಾ ಇದೀವಿ ಅಂತ ವಿಧಾನಸಭಾದಲ್ಲೂ ಮಾತಾಡ್ತಾರೆ. ಆದರೆ ನನ್ನ ವ್ಯಾಖ್ಯಾನದಲ್ಲಿ ಇವ್ರು ಯಾರು ಕೂಡ ಸಂವಿಧಾನ ಎತ್ತಿ ಹಿಡಿತಾ ಇಲ್ಲ. ಯಾರಾದ್ರೂ ಸಂವಿಧಾನ ಎತ್ತಿ ಹಿಡಿತಾ ಇದ್ದಾರೆ ಅಂದ್ರೆ ನಿಮ್ಮಂತ ನಮ್ಮಂತ ಸಮ ಸಮಾಜವಾದಿಗಳು ಮಾತ್ರ ಅಂತ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಮಗೆ ನ್ಯಾಯ ಅಂದಾಗ ನಾನು ಅದನ್ನ ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದು ಅಂತ ನಾನು ವ್ಯಾಖ್ಯಾನಿಸ್ತೀನಿ. ನ್ಯಾಯ ಅನ್ನೋ ಸಂವಿಧಾನ ಪೀಠಿಕೆಯಲ್ಲಿದೆ. ಈ ನ್ಯಾಯದ ಪರಿಕಲ್ಪನೆ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಯಾಕಂದ್ರೆ ಯಾವ ಸಿದ್ಧಾಂತಗಳು ನಮ್ಮ ದೇಶದಲ್ಲಿದ್ದಾವೆ, ಅದು ಬಲಪಂಥಿ ಆಗಿರ್ಬೋದು, ಎಡಪಂಥಿ ಆಗಿರ್ಬೋದು, ಮತ್ತೆ ನಾನ್ ವ್ಯಾಖ್ಯಾನಿಸೋ ಈ ಕಡೆ ಒಂದು ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮನ ಸತ್ಯಪಂಥಿ ಆಗಿರ್ಬೋದು, ನಾವೆಲ್ಲ ನ್ಯಾಯದ ಮೇಲೆ ನಿಂತಿರೋದು. ಇತಿಹಾಸದ ತಪ್ಪುಗಳು ಸರಿಪಡಿಸೋದು. ಇವ್ರಿಗೆ ಒಂದು ಈ ಬಲಪಂಥೀಯ ಇತಿಹಾಸ ಯಾವ ಇತಿಹಾಸ? ಅದು ಒಂದು ಅವೈಜ್ಞಾನಿಕ ಇತಿಹಾಸ, ದ್ವೇಷದ ಮೇಲೆ ಕಟ್ಟಿರೋ ಇತಿಹಾಸ. ಅದು ಒಂದು 900 1000 ವರ್ಷ, 850 ವರ್ಷಗಳಿಂದ ಮುಸಲ್ಮಾನರು ಬಂದು ಇಲ್ಲಿ ಬಂದು ಅಕ್ರಮವಾಗಿ ಇಲ್ಲಿ ಬೇರೆ ಬೇರೆ ರೀತಿ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಿದೆ ಅಂತ ಇತಿಹಾಸನ ಅವ್ರ ರೀತಿನಲ್ಲಿ ತಿರುಚ್ತಾರೆ. ಬಟ್ ಅದು ವೈಜ್ಞಾನಿಕವಾಗಿಲ್ಲ. ಆದ್ರೆ ಅವ್ರು ಗಟ್ಟಿಯಾಗಿ ಕಟ್ಟಿದ್ದಾರೆ. ಕಟ್ಟಿ ಕಟ್ಟಿ ಸೇವೆ ಮಾಡಿ 100 ವರ್ಷದಿಂದ ಅಧಿಕಾರಕ್ಕೆ ದೊಡ್ಡ ಪ್ರಮಾಣದಲ್ಲಿ ಬಂದಿದ್ದಾರೆ. ಬಟ್ ಆ ಬಲಪಂಥಿ ನಮ್ಮದಲ್ಲ. ಮತ್ತೆ ಈ ಎಡಪಂಥಿನೂ ಕೂಡ ಒಂದು ಬಂಡವಾಳಶಾಹಿ ವ್ಯವಸ್ಥೆಗೆ ಮಾತ್ರ ಸೀಮಿತ ಮಾಡ್ತಾರೆ. ಬಟ್ ಅದು ನಮಗೆ ಈ ದೇಶಕ್ಕೆ ಸೂಕ್ತ ಅಲ್ಲ, ಭಾರತಕ್ಕೆ, ಕರ್ನಾಟಕಕ್ಕೆ ಸೂಕ್ತ ಅಲ್ಲ. ಯಾಕಂದ್ರೆ ನಮಗೆ ಬರೀ ಆರ್ಥಿಕತೆ ಮಾತ್ರ ಇಲ್ಲ, ಜಾತಿ ವ್ಯವಸ್ಥೆ ಇದೆ, ಪುರುಷ ಪ್ರಧಾನ ವ್ಯವಸ್ಥೆ ಇದೆ, ಭಾಷೆಯ ತಾರತಮ್ಯ ಇದೆ, ಉದ್ಯೋಗದ ತಾರತಮ್ಯ ಇದೆ, ಸಾಂಸ್ಕೃತಿಕ ತಾರತಮ್ಯ ಇದೆ. ಒಂದಕ್ಕೆ ಒಂದು ಪೋಣಿಸ್ಕೊಂಡು ಹೆಣ್ಕೊಂಡ್ಬಿಟ್ಟಿದೆ.
ಸೊ ಈ ಎಲ್ಲ ಅನ್ಯಾಯಗಳನ್ನ ಪ್ರಶ್ನೆ ಮಾಡೋದು ಯಾವುದು? ಎಡಪಂಥಿ ಬಲಪಂಥಿ ಅಲ್ಲ, ಮಧ್ಯಪಂಥಿ ಅನ್ನೋ ಯಥಾಸ್ಥಿತಿ ನಮ್ಮ ರಾಜ್ಯ ಸರ್ಕಾರ ತರ ಅದು ಅಲ್ಲ. ಯಾರು ಅಂದ್ರೆ ನಮ್ಮ ಸತ್ಯಪಂಥ. ಆ ಸತ್ಯಪಂಥ ನಾವೇನ್ ಹೇಳ್ತೀವಿ ಅಂದ್ರೆ ಇಡೀ ಅನ್ಯಾಯದ ವ್ಯವಸ್ಥೆ ಎಲ್ಲ ಅದಕ್ಕೂ ಪ್ರತಿರೋಧ ತರ್ತೀವಿ. ನಾವಿವತ್ತು ಒಂದು ಬದಲಾವಣೆ ಮಾಡಬೇಕು ಅಂದ್ರೆ ಸಣ್ಣ ಪುಟ್ಟ ಟಿಂಕರಿಂಗಿಂದ ಸಾಧ್ಯ ಇಲ್ಲ. 5 ಸ್ಕೀಮ್ ತಂದ್ರೆ ಅಧಿಕಾರಕ್ಕೆ ಬರಬಹುದು ಗ್ಯಾರಂಟಿಗಳಿಂದ, ಆದ್ರೆ ಉತ್ತಮ ಸಮಾಜ ಕಟ್ಟಕ್ಕಾಗಲ್ಲ. ಉತ್ತಮ ಸಮಾಜ ಕಟ್ಟಬೇಕು ಅಂದ್ರೆ ಇಡೀ ಅನ್ಯಾಯದ ವ್ಯವಸ್ಥೆನೇ ಪ್ರಶ್ನೆ ಮಾಡಬೇಕು, ಇಡೀ ಅನ್ಯಾಯದ ವ್ಯವಸ್ಥೆನೇ ಒಂದು ಪ್ರತಿರೋಧ ತರಬೇಕು, ಒಂದು ಪರಿವರ್ತನೆ ಮಾಡಬೇಕು. ಅದು ಅಂಬೇಡ್ಕರ್ ವಾದದಲ್ಲಿದೆ. ಆ ಅಂಬೇಡ್ಕರ್ ಅದನ್ನ ನಾವು ಓದಬೇಕು, ಅದು ನ್ಯಾಯ ನಮ್ಗೆ ಹೇಳ್ಕೊಡುತ್ತೆ. ಮತ್ತೆ ವೈಜ್ಞಾನಿಕತೆ, ವೈಜ್ಞಾನಿಕತೆ ಅಂದ್ರೆ ನಮಗೆ ಅಂಕಿಅಂಶಗಳು, ದಾಖಲೆಗಳು, ಪುರಾವೆಗಳು, ಇದರ ಪ್ರಕಾರ ಆಧಾರಗಳ ಮೇಲೆ ನಾವು ನಮ್ಮ ತೀರ್ಮಾನ ಮಾಡಬೇಕು ಹೊರತು ಮೌಢ್ಯ, ಮೂಢನಂಬಿಕೆ, ಮ್ಯಾಜಿಕ್ಗಳಿಂದ ಅಲ್ಲ. ನಮಗೆ ನೋಡಿ ಯಾವ ದೇಶ ನಮ್ಮ ಮಾದರಿ, ನಮಗೆ ಮಾದರಿ ದೇಶಗಳು ಯಾವುದು ಅಂದ್ರೆ ನಾವು ನೋಡಬೇಕು, ಅದು ಅಮೆರಿಕ ದೇಶ ಅಲ್ಲವೇ ಅಲ್ಲ, ಅದು ಇಸ್ರೇಲ್ ದೇಶಗಳು ಅಲ್ಲವೇ ಅಲ್ಲ. ಅದು ಯಾವ ದೇಶಗಳು ನಾನು ಮಾದರಿ ದೇಶಗಳು ಅಂತ ವ್ಯಾಖ್ಯಾನಿಸ್ತೀನಿ ಅಂದ್ರೆ ಈ ಒಂದು ಸ್ಕ್ಯಾಂಡಿನೇವಿಯನ್ ದೇಶಗಳು, Finland, Norway, Sweden, Denmark, Iceland. ಯಾಕೆ ಅದು ಮಾದರಿ ದೇಶಗಳು ಅಂದ್ರೆ ಐದಾರು ಮುಖ್ಯವಾದ ಕಾರಣಗಳು. ಒಂದು, 8ನೇ ಸತತ ಬಾರಿ ಫಿನ್ಲೆಂಡ್ ದೇಶ ಇಡೀ ಪ್ರಪಂಚದಲ್ಲಿ ಅತಿ ಸಂತೋಷವಾದ ದೇಶ ಅಂತ ಗುರುತಿಸಲ್ಪಟ್ಟಿದೆ. ಬಹಳ ಸಂತೋಷ ಪಡ್ತಾರೆ ಅಲ್ಲಿ. ಎಲ್ಲ 206 ದೇಶಗಳಿಗಿಂತ ಹೆಚ್ಚು ಸಂತೋಷ ಪಡೋದು ಫಿನ್ಲೆಂಡ್ ದೇಶ. ಮತ್ತೆ ಎರಡನೇದು, ಮೂರನೇದು, ಒಂದು ಅಲ್ಲಿ ಆರ್ಥಿಕ ಅಸಮಾನತೆ ಇಲ್ಲ, ಬಡವರು ಶ್ರೀಮಂತರನ್ನು ಇಲ್ಲವೇ ಇಲ್ಲ ಅಲ್ಲಿ. ಮತ್ತೆ ಲಿಂಗ ಭೇದ ಭಾವನೆ ಇಲ್ಲ, ಲಿಂಗ ಭೇದ, ಗಂಡಸು ಹೆಂಗಸು ಟ್ರಾನ್ಸ್ಜೆಂಡರ್ ಒಂದು ಭೇದ ಭಾವನೆ ಇಲ್ಲವೇ ಇಲ್ಲ. ಮತ್ತೆ ಅಪರಾಧಿ ಕ್ರೈಮ್ ಅನ್ನೋದಿಲ್ಲ ಅಲ್ಲಿ, ಜೈಲುಗಳು ಖಾಲಿ ಹೊಡಿತಾ ಇರ್ತವೆ. ಮತ್ತೆ ಅಲ್ಲಿ ಪೊಲೀಸ್ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ, ಅಲ್ಲಿ ಶಿಕ್ಷಣ ಪ್ರಪಂಚದಲ್ಲಿ ಉತ್ತಮ, ಆರೋಗ್ಯ ಅದ್ಭುತವಾಗಿದೆ. ಮತ್ತೆ ಇದೆಲ್ಲ ನಡೀತಾ ಇರುವಾಗ ಬಹಳ ಮುಖ್ಯವಾಗಿ ಅವ್ರು ಯಾರು ದೇವ್ರ ದಿಂಡನ್ನು ನಂಬೋರಲ್ಲ, ಯಾರು ದೇವ್ರ ದಿಂಡ ನಂಬದೇ ಇಲ್ಲ ಅಲ್ಲಿ.
ಇವರು ಶಿಕ್ಷಕರಾಗಿ ಸಹ ಅವರು ಕೆಲಸ ಮಾಡ್ತಾ ಇದ್ರು, ಮತ್ತೆ ಈ ಎಜುಕೇಶನ್ ಅಸೋಸಿಯೇಷನ್ ಅಲ್ಲೂ ಸಹ ಕೆಲಸ ಮಾಡ್ತಾ ಇದ್ರು. ಈ ಆಸ್ತಿ ಉಳಿವಿಗೆ ಪ್ರಮುಖ ಪಾತ್ರ ವಹಿಸಿದಂತ ವೆಂಕಟಯ್ಯ ಮಾಸ್ಟರ್ ಅವರಿಗೆ ಮತ್ತು ಈ ಅಂಬೇಡ್ಕರ್ ಮೆಮೋರಿಯಲ್ ಎಜುಕೇಶನ್ ಅಸೋಸಿಯೇಷನ್ ಎಲ್ಲ ನಿರ್ದೇಶಕರಿಗೂ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಸದಾ ಬುದ್ಧ ಬಸವಣ್ಣ ಅಂಬೇಡ್ಕರ್ ಅವರ ಆಶೀರ್ವಾದ ಹೀಗೆ ಇರಲಿ ಅಂತೇಳಿ ತಮ್ಮೆಲ್ಲರ ಆಸೆಯಾಗಿದೆ.